ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ಪ್ರಶ್ನೆ, ಒಬ್ಬರು ಲೇಡಿ ಇದ್ದಾರೆ. ಆ ಲೇಡಿಗೆ ಅವ್ರು ಮಾತಾಡಿರ್ತಕ್ಕಂತಹ ಮಾತೆ ಪುನಃ ಪುನಃ ಕೇಳಿಸುತ್ತಂತೆ. ಮೋಸ್ಟ್ಲಿ ಕಿವಿ ಪ್ರಾಬ್ಲಮ್ ಇರ್ಬೋದೇನೋ ಅಂತೇಳೆಲ್ಲ ಹೋಗಿ ಡಾಕ್ಟರ್ ಹತ್ರ ಚೆಕ್ ಮಾಡಿಸಿದ್ರೆ ಎಲ್ಲ ನಾರ್ಮಲ್ ಇದೆ ಅಂತೆ. ಟ್ರೀಟ್ಮೆಂಟು ಕೂಡ ತೆಗೆದುಕೊಂಡಿದ್ದಾರಂತೆ. ಈಗಾಗಲೇ ಅವರಿಗೆ 1.5 ವರ್ಷದಿಂದನೂ ಕೂಡ ಕೈಮದ್ದಿಗೆ ಒಳಗಾಗಿರ್ತಕ್ಕಂಥ ಒಬ್ಬರು ಲೇಡಿಯವರು ಸುಮಾರು ಕಡೆ ಟ್ರೀಟ್ಮೆಂಟ್ನ ತೆಗೆದುಕೊಳ್ತಾ ಇದ್ದಾರೆ. ಬಟ್ ಅವರಿಗೆ ಟ್ರೀಟ್ಮೆಂಟ್ ಏನೂ ಕೂಡ ಫಲಿಸ್ತಾ ಇಲ್ಲಂತೆ. ಅದಕ್ಕಿದೇನು ಭೂತ ಪ್ರೇತಗಳ ಕಾಟನ, ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದಾರ, ಮದ್ದಿಡಿಯಿಂದನೇ ಏನಾದರೂ ಸಮಸ್ಯೆ ಬಂದಿದೆಯಾ ತಿಳಿಸ್ಕೊಡಿ ಅಂತೇಳಿ ಕೇಳ್ಕೊಂಡಿದ್ದಾರೆ. ನೋಡಿ, ಈ ಥರದ ಸಮಸ್ಯೆ ಸಾಮಾನ್ಯವಾಗಿ ಕೆಲವೊಬ್ಬರಿಗೆ ಆಗುತ್ತೆ. ಸಾಮಾನ್ಯವಾಗಿ ಎಲ್ಲರಿಗೂ ಬರುವಂಥ ಸಮಸ್ಯೆ ಅಂದರೆ ಹೊಟ್ಟೆ ಪ್ರಾಬ್ಲಮ್ಮು. ಮದ್ದಿಡಿ ಬಿದ್ದಾಗ ಹೊಟ್ಟೆಯ ಒಂದು ಸಮಸ್ಯೆ ಬರುತ್ತೆ. ಯಾಕೆಂದರೆ ಊಟ ತಿಂಡಿ ಮಾಡಿದ್ದು ಸೇರೋದಿಲ್ಲ, ಊಟ ತಿಂಡಿ ಮಾಡೋ ಅಂಥದ್ದು ಮಾಯಾ ಹುಳುಗಳೆಲ್ಲ ತಿಂತಾ ಇರುತ್ತೆ. ಮತ್ತು ಆ ಎನರ್ಜಿ ಫೀಲ್ಡ್ ಏನಿರುತ್ತೆ ಅಲ್ಲೆಲ್ಲ ಹೋಲ್ ಆಗ್ತಾ ಇರುತ್ತೆ, ಅದೆಲ್ಲ ಕ್ಲಿಯರ್ ಆಗೋದು ಕೂಡ ಫುಲ್ಲು ಕಷ್ಟ ಇರುತ್ತೆ. ಸೊ ಹಾಗಾಗಿ ಆ ಥರದ ಪ್ರಾಬ್ಲಮ್ಮು ಸೃಷ್ಟಿ ಆಗ್ತಾ ಹೋಗುತ್ತೆ. ಇದು ಏನಪ್ಪ ಅಂದರೆ, ಇದಕ್ಕೇನೋ ಒಂದು ಸೆಂಟೆನ್ಸ್ ಇದೆ, ನಂಗೆ ಮರ್ತೋಗಿದೆ ಅದು ಹೇಳೋದಕ್ಕೆ. ಅದು ಈ ಒಂದು ಕಿವಿ ಭಾಗದಲ್ಲೇ ಈ ರೀತಿಯಾಗಿ ನಿಂತಿರುತ್ತೆ. ಆ ಒಂದು ಪ್ರಯೋಗವನ್ನು ಮಾಡ್ತಾರೆ. ಅಂದರೆ ನಾವು ಏನು ಕೆಲಸ ಮಾಡಲಿ, ಏನು ಮಾತಾಡಲಿ, ಯಾರ ಜೊತೆ ಇದ್ದೀವಿ, ಏನು ಅದೆಲ್ಲ ಹೋಗಿ ಒಂದು ಸೂಚನೆಯನ್ನು ಕೊಡುತ್ತಂತೆ ಅವರಿಗೆ. ಆ ಥರದ್ದು ಒಂದು ಏನಾದ್ರು ಪ್ರಯೋಗ ಮದ್ದಿಡಿ ಜೊತೆನಲ್ಲಿ ಏನಾದ್ರು ಮಾಡಿ ನಿಮಗೆ ಹಾಕಿದರೆ ಅದು ನೀವು ಮಾತಾಡೋವಂತಹ ವಾಯ್ಸ್ ಏನಿದೆಯೋ ನಿಮಗೆ ಅದು ಪುನಃ ಪುನಃ ಕೇಳಿಸುತ್ತೆ. ಈಗ ನಿಮಗೆ ಒಂದು ಸಿಕ್ಸ್ತ್ ಸೆನ್ಸ್ ಅನ್ನೋದು ಓಪನ್ ಆಗಿರ್ಬೋದು, ಇಲ್ಲ ಥರ್ಡ್ I open ಆಗಿರ್ಬೋದು, ನಿಮಗೆ ಗೊತ್ತಾಗ್ತಿರ್ಬೋದು ಅದು. ಈಗ ನೀವು ಮಾತಾಡೋವಂಥ ಮಾತುಗಳು ನಿಮಗೆ ಕೇಳಿಸೋದು, ಇಲ್ಲ ಅದರ ಒಂದು ಹಾವಭಾವಗಳು. ಈಗ ನೀವು ನಡೆದಾಡಬೇಕಾದ್ರೆ ನಿಮ್ಮ ಜೊತೆನೇ ಯಾರೋ ನಡ್ಕೊಂಡು ಬರ್ತಾ ಇದ್ದಾರೆ ಅಂತ ಅನ್ನೋಂಗೆ ಭಾಸವಾಗೋದು, ಅದೆಲ್ಲ ಒಂದು ಕೆಲವೊಂದು ಪ್ರಯೋಗಗಳಿರುತ್ತೆ. ಅದ್ರ ಮುಖಾಂತರವಾಗಿ ಏನಾದರೂ ಮಾಡಿದರೆ ಮಾತ್ರ ನಿಮಗೆ ಈ ಥರದ ಒಂದು ತೊಂದರೆ ಆಗ್ತಾ ಇರುತ್ತೆ, ಕೇಳಿಸ್ತಿರುತ್ತೆ. ಅದಕ್ಕಿಂತ ಮುಂಚೆ ಕೆಲವೊಂದು ಮನೆ ಮದ್ದುಗಳನ್ನ ದೊಡ್ಡವ್ರನ್ನ ಕೇಳಿಕೊಂಡು ಮಾಡ್ಕೊಳ್ಳಿ. ಮತ್ತು ಹೋಗಿ ಟೆಸ್ಟ್ ಮಾಡಿಸಿ ಇನ್ನೂ ಒಂದ್ಸರಿ, ಒಂದು ಕಡೆ ಇಲ್ದಿದ್ರೆ ಇನ್ನೊಂದು ಕಡೆ ಸೆಕೆಂಡ್ ಒಪಿನಿಯನ್ನು ತಗೊಳ್ಳಿ. ತಗೊಂಡಿದ್ದಾದಮೇಲೆ ಅಲ್ಲಿ ಏನಾದರೂ ಕ್ಲಿಯರ್ ಆಗಲಿಲ್ಲ ಅಂದರೆ ಆ್ಯಕ್ಚುಲಿ ನೀವು ಮದ್ದಿಡಿಗೆ ಒಳಗಾಗಿದ್ದೀರಾ ಅಂತ ಅಂದಮೇಲೆ ಈ